ನಮಸ್ಕಾರ ವೀಕ್ಷಕರೇ, ಸುನಿತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಹಾಗಲಕಾಯಿ ಫ್ರೈ ಮಾಡಕತ್ತೀನಿ ನೋಡ್ರಿ. ಏನು ಯಾಕೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕೋದು ಬೇಡ, ಯಾವ ಹಿಟ್ಟು ಹಾಕೋದು ಬೇಡ್ರಿ. ಹಂಗೆ ನಾವು ಸಿಂಪಲ್ಲಾಗಿ ರೀ ರೊಟ್ಟಿ ಮಾಡಿ ತವಿ ಮೇಲೆ ಆಗಿಂದಾಗ ಒಂದು ಎರಡು ನಿಮಿಷದಾಗ ಹುರ್ಕೊಬೋದು ನೋಡ್ರಿ ಇವನ್ನ. ಈಗ ನಾನು ಸ್ವಚ್ಛಗೆ ಹಾಗಲಕಾಯಿ ತೊಳೆದಿಟ್ಕೊಂಡಿದ್ದೆ ರೀ. ತೊಳೆದಿಟ್ಕೊಂಡು ಈಗ ನಾನು ಕೊರಿಯಾಕತ್ತೀನಿ ನೋಡ್ರಿ. ಅದು ಅಡ್ಡಕ್ಕೆ ಕೊರೋದಕ್ಕೆ ರಾತ್ರಿಗಿಂದೆಲ್ಲ ನಾವು ಬೀಜ ತಿಕ್ಕೋಬೇಕ್ರಿ. ಅವನ್ನೆಲ್ಲ ಬೀಜ ರೀ ತಿಕ್ಕೊಳ್ಳೋಣ್ರಿ. ತಿಕ್ಕೊಂಡು ಅವನ್ನೆಲ್ಲ ಸಣ್ಣಗೆ ನಾವು ಕಟ್ ಮಾಡ್ಕೋಬೇಕ್ರಿ. ಉದ್ದುದ್ದಂಗೆ ಎಸಳು ಎಸಳಾಗಿ ಬರುವ ಹಿಂಗೆ ರೀ ತೆಳುವಾಗಿ ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕಾಕೈತ್ರಿ. ನಮ್ಮ ಆರೋಗ್ಯಕ್ಕಂತೆ ಅಗದಿ ಚಲೋ ರೀ ಇದು ಹಾಗಲಕಾಯಿ. ಹಾಗಲಕಾಯಿ ಜ್ಯೂಸ್ ಅದು ಬಿ ಪಿ ಶುಗರ ಇದ್ದವ್ರಿ ಶುಗರ್ಗಂತೆ ಅಗದಿ ಚಲೋ ರೀ ಇದು. ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಬೆಳಿಗ್ಗೆ ಎದ್ದದ ಹೇಳೋಣ ರೀ. ಶುಗರ್ ಏನರ ಕಂಟ್ರೋಲ್ಗೆ ಬರ್ಬೇಕಂದ್ರೆ. ಹಿಂಗಾಗಿ ಹಾಗಲಕಾಯಿಗೆ ನಾವು ಈಗಿಂದ ತಿನ್ಕೋತಿದ್ದೀವಪ್ಪ ಅಂದ್ರೆ ಮಕ್ಳಿಗೂ ತಿನ್ಸಿದ್ವು ಅಂದ್ರೆ ಆರೋಗ್ಯಕ್ಕಂತ ಭಾಳ ಚಲೋ ರೀ ಇದು. ಹಿಂಗೆ ನಾನು ನಾನು ಹಾಗಲಕಾಯಿದ್ದ ಪಲ್ಯ ಅದು ಮಾಡಿದ್ರೆ ನನ್ನ ಮಕ್ಳು ತಿನ್ನಕ್ಕೆ ನಾಯಕಂತವ. ಹಿಂಗೆ ಫ್ರೈ ಮಾಡಿ ಕೊಟ್ಟಿವಿ ಅಂದ್ರೆ ರೊಟ್ಯಾಗನು ಚಪಾತ್ಯಾಗನು ಅನ್ನದಾಗನು ಅಗದಿ ಟೇಸ್ಟ್ ಹತ್ತೈತ್ರಿ ಇದು. ಇಸ ಅನ್ನೋದು ಅವಷ್ಟು ಗೊತ್ತಾಗಂಗಿಲ್ಲ ರೀ ಇದು. ನಾವು ಹಿಂಗೆ ಮಾಡ್ಕ್ಯಾರ ಕರ್ದೀವಿ ಅಂದ್ರೆ ಏನು ಒಂದು ಎರಡು ಮೂರು ಥರನೂ ನಾವು ಕರಿಬೋದು ರೀ ಇದನ್ನು. ಈಗ ಎಲ್ಲ ಎಸಳು ಎಸಳಾಗಿ ಪೀಸ್ಗಳನ್ನೆಲ್ಲ ಮಾಡ್ಕೊಂಡೀನಿ ನೋಡ್ರಿ ನಾನು. ಈಗ ಒಂದು ಬುಟ್ಟ್ಯಾಗ ಹಾಕ್ಕೊಂಡು ತೊಳೀನ್ರಿ ಅವ್ನು ಸ್ವಲ್ಪ ನೀರಾಗ ಹಾಕಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಹೆಂಗೆ ವಿಡಿಯೋ ಬರಾಕತ್ತತಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ನೋಡಿರಿ, ಒಂದು ಬುಟ್ಟ್ಯಾಗ ಹಾಕಿದ್ದೀನ್ರಲ್ಲ, ಬುಟ್ಟ್ಯಾಗ ಹಾಕಿ ಸ್ವಲ್ಪ ನೀರು ಹಾಕೊಂಡ್ರಿ. ನೀರು ಹಾಕಿ ಸ್ವಲ್ಪ ತೊಳ್ಕೊಂಡ್ರಿ ನಾವು. ಈಗ ಸ್ವಲ್ಪ ಇಸಾದು ಇತ್ತಂದ್ರೆ ಇಸದ್ದು ಇದು ಹೋಗ್ಲಿ ಅಂತ ಹೇಳ್ರಿ. ಸ್ವಲ್ಪ ಮತ್ತೊಂದು ಸ್ಪೂನು ಉಪ್ಪು ಹಾಕಿ ಸ್ವಲ್ಪ ನಮ್ಮ ನೆನ್ಯಾಕ ಹಿಂಗೆ ಬಿಟ್ಟು ಬಿಡೋಣ್ರಿ. ಸ್ವಲ್ಪ ಮೆತ್ತಗಾಗಲ್ರಿ, ಮೆತ್ತಗಾಗಲಿ ಅಂಥೇಳಿ ಸ್ವಲ್ಪ ನೀರಾಗ ಹಂಗೆ ಬಿಡೋಣ್ರಿ. ಹಂಗೆ ಬಿಟ್ಟಾದ್ಮೇಲೆ ಸ್ವಲ್ಪ ನೀರೆಲ್ಲ ಬಸ್ಕೊಂಡೀನಿ ನೋಡ್ರಿ ನಾನು. ನೀರೆಲ್ಲ ಬಸ್ಕೊಂಡಾದಿಂದ ಈಗ ಅರಿಶಿನ, ಉಪ್ಪು, ಖಾರ, ಸ್ವಲ್ಪ ಸಕ್ಕರೆನೂ ಹಾಕ್ತೀನಿ ರೀ ನಾನು. ಸಕ್ಕರೆನೂ ನಿಮಗೆ ಬೇಕಂದ್ರೆ ಹಾಕ್ಬೋದು ರೀ, ಇಲ್ಲಾಂದ್ರೆ ಬಿಡ್ತೇನೆಂದ್ರೆ ಬಿಡ್ಬೋದು ರೀ. ನಾನು ಸ್ವಲ್ಪ ಲಿಂಬೆ ಹಣ್ಣು ಹಿಂಡಿದ್ದೀನಿ ರೀ ನಾನು. ಲಿಂಬೆ ಹಣ್ಣು ಹಿಂಡಿದ್ದ ವಿಡಿಯೋ ರೀ ಅದು. ನಾನು ಮೊಬೈಲ್ ಆನ್ ಮಾಡೇನಂತ ತಿಳ್ತೀನಿ ರೀ, ಆನ್ ಆಗೇನೇ ಇಲ್ರದ. ಲಿಂಬೆ ಹಣ್ಣು ಹಿಂಡಿದ್ದ ವಿಡಿಯೋ ಬಂದೇ ಇಲ್ಲ ರೀ. ಸ್ವಲ್ಪ ಲಿಂಬೆ ಹಣ್ಣು ಹುಳಿ ಹುಳಿ ಅಂಥೇಳಿ ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ರಿ. ಈಗ ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ನೆನೆ ಹಾಕಿಟ್ಟೀನಿ ನೋಡ್ರಿ ನಾನು. ಉಪ್ಪು ಖಾರ ಹತ್ತಲಿ ಅಂತೇಳಿ ಅಷ್ಟಾಳೆ ರೊಟ್ಟಿ ಮಾಡಾಕತ್ತಿದ್ದೆ ರೀ ನಾನು. ರೊಟ್ಟಿ ಮಾಡಿದ ಒಲೆ ಮೇಲೆ ಹುರಿದ್ರೆ ಆಯ್ತ್ರಪ್ಪ ಅಂಥೇಳಿ ನಾನು ರೊಟ್ಟಿ ಮಾಡೋಕ್ಕಿಂತ ಮೊದ್ಲು ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೀನಿ ರೀ. ಮಿಕ್ಸ್ ಮಾಡಿ ಇಟ್ಕೊಂಡು ಈಗ ರೊಟ್ಟಿ ಮಾಡಿ ಮಾಡಿ ಅವನ್ನೆಲ್ಲ ಬೇಯಿಸ್ಕೊಂಡ್ರಿ. ರೊಟ್ಟಿ ಬೇಯಿಸಿದಾದ್ಮೇಲೆ ಎಲ್ಲ ಪೂರ್ತಿ ರೊಟ್ಟಿ ಆದ್ಮೇಲೆ ಹುರ್ಕೊಳಕ್ಕೆ ಬರ್ತೈತೆ ರೀ. ಬಿಸಿ ಬಿಸಿ ರೊಟ್ಟಿ ವಿಂಬಲ್ ರೀ ತಿನ್ನಕತ್ರ ಒಟ್ಟು ಗೊತ್ತಾಗಂಗಿಲ್ಲ ರೀ. ಎಷ್ಟು ರೊಟ್ಟಿ ತಿಂತೇವೆ, ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿನ್ಬೋದು ರೀ. ಅಷ್ಟು ಟೇಸ್ಟ್ ಇರ್ತೈತಿ, ಅಷ್ಟು ರುಚಿ ಇರ್ತೈತೆ ರೀ.
ಅದ್ರಾಗ ಜೋಳದ ರೊಟ್ಟಿ ಎಂಬಲ್ಲಿ ಅಂತ ಹೇಳೋದ ಬ್ಯಾಡ್ರಿ. ಕಟ ಕಟ ಬೇಯಿಸ್ಕೋಬೇಕ್ರಿ ರೊಟ್ಟಿ. ಉಬ್ಬಿದ ರೊಟ್ಟಿಕ್ಕಿಂತ ರೀ ನಾವು ಹೊಳ್ಳೊಳಿಸಿ ಹೊಳ್ಳೊಳಿಸಿ ಕಟ ಕಟ ಅಂತೇಳಿ ಬೇಯಿಸ್ಕೋತೀವಲ್ಲ, ಆ ರೊಟ್ಟಿ ಎಂಬಲ್ಲಿ ಅಗದಿ ಅಗದಿ ಟೇಸ್ಟ್ ರೀ. ಈಗ ನೋಡಿರಿ, ರೊಟ್ಟಿ ಆದದ್ದು ಆದ್ಮೇಲೆ ಅದ ತೆವಿಕಾಯಿ ಬಿಸಿನೇ ಇರ್ತೈತಲ್ಲ, ಅದ ತೆವಿಗಿನ ಬಿಸಿ ಇದ್ದ ತೆವಿಗೆ ಸ್ವಲ್ಪ ಎಣ್ಣೆ ಹಾಕಿ ನಾ ಹಾಗಲಕಾಯಿ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದು ಹಾಗಲಕಾಯಿ ಹಾಕಿ ನಮ್ಮ ಫ್ರೈ ಮಾಡ್ಕೊಂಡ್ರಿ ಸಣ್ಣ ಗ್ಯಾಸ್ ಮೇಲೆ ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರಿ, ಎಣ್ಣೆ ಜಾಸ್ತಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಎಣ್ಣೆ ಕಡಿಮೆ ಆತಂದ್ರೆ ಎಲ್ಲ ಹೊತ್ತಿ ಬಿಡ್ತಾವೆ, ಮ್ಯಾಲೆಲ್ಲ ಹೊತ್ತು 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 ಆಗಿಬಿಡ್ತಾವೆ. ಹಿಂಗನ ನಾನು ಸ್ವಲ್ಪ ಎಣ್ಣೆ ನಾವು ಜಾಸ್ತಿ ಹಾಕಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಿಪ್ಪ ಅಂದ್ರೆ ಅಗದಿ ಚಲೋ ಆಕೈತೆ ನೋಡ್ರಿ. ಪಲ್ಯ ಮಾಡಿದ್ರು ಚಲೋ ಆಗ್ತೈತಿ, ಪಲ್ಯದಾಗ ಸ್ವಲ್ಪ ಕಹಿ ಅಂತೇಳಿ ಅನಿಸ್ತೈತಲ್ಲ, ಹೀಗಾಗಿ ಹುಡುಗರು ತಿನ್ನಕ್ಕೆ ನಾಯಕಂತವ್ರಿ. ಈಗ ನಾವು ಸೈಡ ರೊಟ್ಟಿ ಎಂಬಲ್ಲಿ, ಅನ್ನದ ಎಂಬಲ್ಲಿ, ಚಪಾತಿ ಎಂಬಲ್ಲಿ ಹಿಂಗೆ ಮಾಡಿ ಕೊಟ್ಟಿವಪ್ಪ ಅಂದ್ರೆ ಮಕ್ಕಳಂತೆ ಅಗದಿ ಇಷ್ಟಪಡ್ತಾರೆ ನೋಡ್ರಿ. ದೊಡ್ಡವ್ರಿಗಿಂತ ಮಕ್ಳಿಗೆ ಭಾಳ ಪ್ರೀತಿ ರೀ ಹಿಂಗೆ ಮಾಡಿಕೊಟ್ಟಿವಿ ಅಂದ್ರೆ. ನಮ್ಮ ಮನ್ಯಾಗಂತಿ ನನ್ನ ಮೂರು ಮಕ್ಳಿಗೆ ಭಾಳ ಪ್ರೀತಿ ರೀ ಹಿಂಗೆ ಮಾಡಿದ್ವಿ ಅಂದ್ರೆ. ಹಿಂಗಾತ ಕಾ ಇದು ಕಾರ್ನ್ಫ್ಲೋರ್ ಹಿಟ್ಟು ಹಾಕಿ ಹುರಿತೀನಲ್ರಿ, ಅದು ಭಾಳ ಪ್ರೀತಿ ರೀ ಹಿಂಗೆ ನಾವು ಫ್ರೈ ಮಾಡಿ ಕೊಟ್ಟಿವಿ ಅಂದ್ರೆ. ಈಗ ನೋಡಿರಿ, ಈಗ ಹುರಿದವ್ರು ಹಿಂಗೆ ಸ್ವಲ್ಪ ಕಲರ್ ಚೇಂಜ್ ಹಾಕ್ಯಾರ್ರಿ. ಒಂದು ಹತ್ತು ನಿಮಿಷ ನಾವು ಹುರ್ಕೋಬೇಕಾಕತ್ರಿ ಸಣ್ಣ ಗ್ಯಾಸ್ ಮೇಲೆ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.